ಎಲ್ಲರಿಗೂ ನಮಸ್ಕಾರ, RajShree cooking ಚಾನಲ್ಗೆ ಸ್ವಾಗತ. ನಾನು ಮಮತಾ. ಇವತ್ತಿನ ರೆಸಿಪಿ ಮಾವಿನಕಾಯಿ ಪಾನಕ, Raw mango juice ಮಾಡೋದೇಗೆ ನೋಡೋಣ. ಮೊದಲು ಮಾವಿನಕಾಯಿ ಸಿಪ್ಪೆನ ತೆಗೋಬೇಕಾಗತ್ತೆ. ತುಂಬ ಒತ್ತಿ ಸಿಪ್ಪೆನ ತೆಗಿಬಾರ್ದು, ಲೈಟಾಗಿ ಸಿಪ್ಪೆನ ತಗೋಬೇಕು. ಸಿಪ್ಪೆ ತೆಗ್ದಿಲ್ಲ ಅಂದರೆ ಜ್ಯೂಸ್ ಒಂಥರ ಒಗ್ಗೊಗ್ರು ಥರ ಬರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಸಿಪ್ಪೆನ ತಗೋಬೇಕಾಗತ್ತೆ. ಈಗ ಸಿಪ್ಪೆ ತೆಗೆದಾದ್ಮೇಲೆ ನಾವು ಇದನ್ನು ಸಣ್ಣದಾಗಿ ತುರ್ಕೋಬೇಕು ಮಾವಿನಕಾಯಿನ. ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನಿಲ್ಲಿ ಸ್ಮಾಲ್ ಸೈಜ್ದು ಎರಡು ಮಾವಿನಕಾಯಿನ ತೊಗೊಂಡು ತುರ್ಕೋತಾ ಇದ್ದೀನಿ. ಇದರಲ್ಲಿ ನನಗೆ ಅರ್ಧ ಬಟ್ಲಾಗುವಷ್ಟು ಮಾವಿನಕಾಯಿ ತುರಿ ಬಂದಿದೆ. ನಾನಿಲ್ಲಿ ಬೆಲ್ಲನೂ ಕೂಡ ಜಜ್ಜಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಇವಾಗ ನೀರು ಕುದೀತಾ ಇದೆ. ಇದಕ್ಕೆ ನಾನು ತುರಿದಿಟ್ಟಿರುವಂಥ ಮಾವಿನಕಾಯಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮಾವಿನಕಾಯಿ ಬೇಯೋವರೆಗೂ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಪುಡಿ ಮಾಡ್ಕೊಳ್ಳೋಣ. ಮೂರರಿಂದ ನಾಲ್ಕು ಮೆಣಸು, ಒಂದು ನಾಲ್ಕು ಏಲಕ್ಕಿ, ಸ್ವಲ್ಪ ಶುಂಠಿ. ನಾನಿಲ್ಲಿ ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಸಿ ಶುಂಠಿನ ಸ್ಕಿಪ್ ಮಾಡಿ ಒಣ ಶುಂಠಿನೂ ಇಲ್ಲಿ ಸೇರಿಸಿ ಪುಡಿ ಮಾಡ್ಕೋಬೋದು. ನೋಡಿ, ಈ ಥರ ಪುಡಿ ಮಾಡ್ಕೊಳ್ಳಿ. ಇವಾಗ ಈ ಕಡೆ ಮಾವಿನಕಾಯಿ ಬೆಂದಿದೆ. ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಪುಡಿ ಮಾಡಿಟ್ಕೊಂಡಿರುವಂಥ ಮೆಣಸು, ಏಲಕ್ಕಿ, ಶುಂಠಿ ಪೌಡ್ರ್ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸಿ ಒಂದು ಐದರಿಂದ ಆರು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸಿ ಇದು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇವಾಗ ಇದೆಲ್ಲ ಕುದ್ದಾದಮೇಲೆ ಫ್ಲೇಮ್ನ ಆಫ್ ಮಾಡಿ ಪ್ಲೇಟ್ ಮುಚ್ಚಿ ರೂಮ್ ಟೆಂಪ್ರೇಚರ್ನಲ್ಲಿ ಇದನ್ನು ತಣ್ಣಗೆ ಮಾಡ್ಕೋಬೇಕು. ಇವಾಗ ಸೋಸಿ ಗ್ಲಾಸ್ ಜಾರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿಟ್ಟು ಆಮೇಲೆ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ ಈ ಮಾವಿನಕಾಯಿ ಪಾನಕ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತು ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. Thank you.